ಎಲ್ಲರಿಗೂ ಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ಲೈಕನ್ ಬಟನ್ ನಾಲ್ಕು ಪ್ರೆಸ್ ಮಾಡೋದನ್ನ ಮರಿಬೇಡಿ. ಭೂಮಿ, ನಾನು ಹೇಳಲೇಬೇಕು ಸತ್ಯನ, ನನ್ಗೆ ಯಾಕೋ ಒಂಥರ ಬೇಸರ ಆಗ್ತಾ ಇದೆ, ಎಲ್ರಿಗೂ ಕೂಡ ಮೋಸ ಮಾಡ್ತಾ ಇದ್ದೀನಿ ಅನ್ನೋ ಅಂತ ಭಾವನೆ ನನಗೆ ಕೀಳರಿಮೆ ಕಾಡ್ತಾ ಇದೆ, ನನಗೆ ಆಗೋದಿಲ್ಲ, ನನಗೆ ನಾನು ಈ ತರ ಅನ್ಯಾಯ ಮಾಡೋಕ್ಕಿರೋಕ್ಕಾಗೋದೂ ಇಲ್ಲ ಸಾಹೇಬ್ರೆ, ನಾನು ಹೊರಟೆ, ನಾನು ಹೇಳಲೇಬೇಕು. ಅದಕ್ಕೆ ಅಜಿತ್ ಹೇಳ್ತಾನೆ, ಹೋಗ್ತೀಯಾ, ಹೋಗು ಹಾಗಾದ್ರೆ. ಮತ್ತೆ ಭೂಮಿ ಹೇಳ್ತಾಳೆ, ಅಲ್ಲ ನೀವೇನು ಸಲೀಸಾಗಿ ಜೀವನ ಮಾಡ್ಬಿಡ್ತೀರಾ ಎಲ್ಲವನ್ನು ಮರ್ತು, ಆದ್ರೆ ನಾನು ನಿಮ್ಮ ಜೊತೆ ಬೆಡ್ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ಗೊತ್ತಾ, ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದವರು ಅನ್ನೋದು ಕೂಡ ಇದೆ, ನಾವಿಬ್ರು ನಿಜವಾದಂತ ಗಂಡ ಹೆಂಡತಿ ಅಂತಾನೆ ತಿಳ್ಕೊಂಡಿದ್ರೆ, ಹಾಗೆ ತಾನೇ ನಾವು ಮದ್ವೆ ಆಗಿರೋದು ಅಂದಾಗ ಅಜಿತ್ತು ಮನಸ್ಸಲ್ಲಿ ಅನ್ಕೊಡ್ತಾನೆ, ಎಷ್ಟು ನಾನು ಹೇಳಕ್ ಬಂದ್ರು ಕೂಡ ತಡೆ ಹಾಕ್ತೀಯ ಅಂತರಂಗದಲ್ಲಿ ಸಂಪೂರ್ಣ. ಯಾಕೆಂದ್ರೆ ಸತ್ಯಣ್ಣನ ಜೊತೆನೇ ಹೇಳಿರ್ತಾರೆ ಅಜಿತ್ತು, ನಾನು ಮನಸ್ಪೂರ್ವಕವಾಗಿ ಆತ್ಮಪೂರ್ವಕವಾಗಿ ಹೆಂಡತಿ ಅಂತ ಸ್ವೀಕರಿಸಿದೀನಿ, ಭೂಮಿನ ಬಿಟ್ಕೊಡೋ ಅಂತ ಪ್ರಮೇಯವೇ ಇಲ್ಲ ಅಂತ ಹೇಳಿ. ಆದ್ರೆ ಭೂಮಿ ಅರ್ಥ ಮಾಡ್ಕೊತಾ ಇಲ್ಲ ಅಷ್ಟೇ. ಇಲ್ಲಿ ದೇವಯಾನಿ ಮತ್ತೆ ಅಪ್ಪು ಇಬ್ರು ಕೂಡ ಖತರ್ನಾಕ್ ಐಡಿಯಾಗಳು ಮಾಡ್ತಾ ಇರ್ತಾರೆ. ಅಪ್ಪು ಇದ್ದವಳು ಅತ್ತೆ, ಏನೇ ಆಗ್ಲಿ ಇವ್ರ ಆಟಗಳು ನಡೀತಾನೇ ಇದೆ, ಒನ್ ಟೂ ತ್ರೀ ಅನ್ನೋ ಹಾಗೆ ಅವ್ರ ಸಿನಿಮಾಗಳನ್ನ ನೋಡ್ತಾನೆ ಇದೀವಿ ಅಂದಾಗ ಅದಕ್ಕೆ ದೇವಯಾನಿ ಹೇಳ್ತಾರೆ, ಇರ್ಲಿ ಬಿಡು, ಒಂದಲ್ಲ ಒಂದಿನ ಗೊತ್ತಾಗುತ್ತೆ, ಯಾಕೆ ವರಿ ಮಾಡ್ತೀಯ, ನನ್ನನ್ನು ಸ್ಟೇಷನ್ಗೆ ಹಾಕ್ತೀನಿ ಅಂತ ಅಂದ್ಬಿಟ್ಟಿದ್ದ. ಅದಕ್ಕೆ ದೇವಯಾನಿ ಅನ್ಕೊಳ್ತಾಳೆ, ಓ ನೋಡು ಅಲ್ಲಿ ಏನ್ ಗೊತ್ತಾ, ಇವ್ರದ್ದು ಸುಳ್ಳು ಮದ್ವೆ ಅಲ್ಲ, ಅದನ್ನ ಮುಚ್ಚಿಡಕ್ಕೋಸ್ಕರ ನಿನ್ನನ್ನ ಸ್ಟೇಷನ್ಗೆ ಹಾಕ್ತೀನಿ ಅಂತ ಅಷ್ಟಕ್ಕೆ ಎದುರಿಸ್ಬಿಟ್ಟು ಸುಮ್ನಾಗಿದ್ದಾನೆ, ಇಲ್ಲ ಅಂದ್ರೆ ಅವನೇನ್ ಸಾಮಾನ್ಯ ಅಲ್ಲ, ಸುಮ್ನೆ ವರಿ ಮಾಡ್ಬೇಡ ಅಂತಾಳೆ. ಅಪ್ಪು ಆಯ್ತು ಅತ್ತೆ, ನಾನು ಅತ್ತೆ ಮನೆಗೆ ಹೋಗ್ತೀನಿ ಅಂತಾಳೆ. ಈ ಕಡೆ ಭೂಮಿ ಅವಳು ಹಠ ಮಾಡಿ ಹೊರಟಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡು ನನಗೆ ಅವಕಾಶ ಕೊಡು, ಯಾಕೆ ಹೀಗ್ ಮಾಡ್ತೀಯ, ಒಂದ್ ವರ್ಷದ ಕಾಂಟ್ರಾಕ್ಟ್ ಮದ್ವೆ ಆದ್ರೂ ಕೂಡ ಮನಸ್ಪೂರ್ವಕವಾಗಿ ಇದ್ರೂ ಕೂಡ ನಿನಗೆ ಆ ಪರಿಶುದ್ಧವಾಗಿದ್ರೂ ಕೂಡ ನೀನು ಒಪ್ತಾ ಇಲ್ವಲ್ಲ, ನೋಡು ಹೋಗೋದಾದ್ರೆ ಹೋಗು, ನಾನ್ ತಡೆಯೋದಿಲ್ಲ, ಒಂದು ಕೇಳ್ಕೊಂಡು ಹೋಗು ಮಾತನ್ನ. ಏನ್ ಗೊತ್ತಾ, ಇವತ್ತು ಅಂಜು ಫಾರಿನ್ಗೆ ಹೋಗಿರ್ಬೋದು, ಆ ಫಾರಿನ್ಗೆ ಹೋದ್ರೂನು ಕೂಡ ಅಲ್ಲಿ ನಮ್ಮ ಅಜ್ಜಿ ನೀನ್ ಓದ ಕ್ಷಣನೇ ತಕ್ಷಣ ಕರ್ಸ್ಬಿಡ್ತಾರೆ, ಕರ್ಸಿ ನನ್ನ ಏನಾದ್ರೂ ಮದ್ವೆ ಮಾಡಕ್ ಪ್ರಯತ್ನ ಪಟ್ರೆ ನನ್ ಯಾವ್ದೇ ಕಾರಣಕ್ಕೂ ಅವಳನ್ ಮದ್ವೆ ಆಗೋದಿಲ್ಲ, ಈ ರಾಜ್ಯ ಅಲ್ಲ ಇಡೀ ದೇಶನೇ ಬಿಟ್ಟು ಹೊರ್ಟೋಗ್ತೀನಿ, ಆ ನನ್ನನ್ನ ಈ ಫ್ಯಾಮಿಲಿಯಿಂದ ಕುಟುಂಬದಿಂದ ದೂರ ಮಾಡದೆ ಅನ್ನೋ ಅಂತ ಅಪವಾದ, ಆ ಪಾಪಕ್ಕೆ ನೀನು ಗುರಿ ಆಗ್ಬೇಕು ಅಂದ್ರೆ ಹೋಗು, ಹೊರಟೋಗು, ಗೆಟ್ ಲಾಸ್ಟ್ ಅಂತೇಳಿ ಕಿರ್ಚ್ಕೊಡ್ತಾನೆ. ಕಿರ್ಚ್ಕೊಡ್ತಿದ್ದಾಗೇನೆ ಭೂಮಿ ಕಟ್ಟಾಕ್ತಿರಲ್ವಾ ಮಾತಿನಿಂದ ಅಂತ ಹೇಳಿ ಹೊರಗಡೆ ಬರ್ತಾಳೆ. ಆ ಬರ್ತಿದ್ದಾಗೇನೆ ಇವಳು ಹಣ್ಣೆಲ್ಲ ಬಿಡಿಸಿ ಅದನ್ನೆಲ್ಲ ಜ್ಯೂಸ್ ಮಾಡಕ್ಕೆ ಅಂತೇಳಿ ಕಿತ್ಳೆ ಹಣ್ಣು ಮೂಸಂಬಿ ಎಲ್ಲ ರೆಡಿ ಮಾಡ್ತಾ ಇರ್ತಾಳೆ. ಸಿದ್ಧ ಮಾಡ್ತಿದ್ದಾಗೇನೆ ಆ ಅಜಿತ್ ಕುಕ್ಕೊಂಡ್ ಬರ್ತಾನೆ, ಭೂಮಿ ಭೂಮಿ ಏನ್ ಮಾಡ್ತಾ ಇದ್ದೇನೆ, ನಮ್ಮ ಮೈದುಗೆ ಹಣ್ಣು ಎಲ್ಲ ಜ್ಯೂಸು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ, ಸುಮ್ಮನಿರಿ ಸುಮ್ಮನೆ ನಿಂತ್ಕೊಳ್ಳಿ ನೀವು ಅಂತ ಹೇಳ್ತಾರೆ. ಅದು ಕಣ್ಣಿಗೆ ಆರ್ಬಿಡುತ್ತೆ ಭೂಮಿಗೆ ತಕ್ಷಣ. ಅಜಿತ್ ಹಿಂಗಿ ಹಿಡ್ಕೊಂಡ ತಕ್ಷಣ ಕಣ್ಣಿಗೆ ಅಯ್ಯೋ ಸಾಹೇಬ್ರು ಏನ್ ಮಾಡಿದ್ರಿ ನೀವು ಅಂತಾಳೆ. ಮತ್ತೆ ಅಜಿತ್ ಅಯ್ಯೋ ನನ್ಗೂ ಅಯ್ಯೋ ನಿನ್ಗೂ ಆರ್ಬಿಡ್ತಾ ಅಂತ ಹೇಳಿ ಉರ್ಬಕ್ ಹೋಗ್ತಾ, ಎಲ್ಲಿ ನಿನ್ಗ ಆರ್ತಲೆ ಎಲ್ಲ ಇಲ್ಲ ಅಂತ ಹೇಳಿ ಉರುಪ್ತಾ ಇರ್ತಾನೆ. ಉರುಪ್ತಿದ್ದಾಗೇನೆ ಸಂಗೀತ ಬಂದ್ಬಿಡ್ತಾರೆ. ಸಂಗೀತ ಬಂದು, ಅಜಿತ ಏನು ಇದು ಇಲ್ಲೇ ಶುರು ಮಾಡ್ಕೊಂಡಿದ್ಯಲ್ಲೋ, ಹೋಗು ರೂಮ್ಗೆ, ನಾಚಿಕೆ ಆಗಲ್ವೇನೋ ನಿನಗೆ ಅಂತಾರೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಮ್ಮ ಅಕ್ಕ ಹೇಳಿರೋದನ್ನ ನಿಜ ಮಾಡ್ಬೇಕು ತಾನೆ, ಅದಕ್ಕೆ ನಿಜ ಮಾಡೋಕ್ಕೋಸ್ಕರನೇ ನಿಂತಿದ್ದೀನಿ. ಅದಕ್ಕೆ ಸಂಗೀತ ಹೇಳ್ತಾನೆ, ನೋಡು ಕೊಟ್ಬಿಡ್ತೀನಿ ನಾಕು ಹ್ಮ್ ಯಾವ ತರ ಆಡ್ತಾನೆ. ಭೂಮಿ ಮೊದ್ಲು ಕರ್ಕೊಂಡು ಹೋಗಮ್ಮ ರೂಮ್ಗೆ, ಕರ್ಕೊಂಡು ಹೋಗ್ ಮೊದ್ಲು, ಹೋಗೋ ರೂಮ್ಗೆ, ಹೋಗು ರೂಮ್ಗೆ, ರೂಮಲ್ಲಿ ತಾನೇ ಮಾಡ್ಬೇಕಿದೆಲ್ಲ, ಇಲ್ಲಿ ನಿಂತ್ಕೊಂಡ್ ಮಾಡ್ತಾನೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಮ್ಮ ಏನಾಯ್ತಮ್ಮ ನಿನಗೇನಮ್ಮ ಕಷ್ಟ, ಏನಾಯ್ತಮ್ಮ ಈಗ ಎಂತ. ಅಜಿತ್ ಮತ್ತೆ ನೋಡು ಸುಮ್ನೆ ಹೋದ್ರು ಸರಿ ಭೂಮಿ ಕರ್ಕೊಂಡು ಹೋಗ್ ಮೊದ್ಲು ಅಂತ ಹೇಳಿ ಮತ್ತೆ ಅಂತಾರೆ ಸಂಗೀತ. ಅದಕ್ಕೆ ಅಜಿತ್ ಆಯ್ತಮ್ಮ ತಗೋ, ಈ ಕಿತ್ಲೆ ನೀನೇ ತಿನ್ಬೇಕು, ತಿನ್ಲೇಬೇಕು. ಅದಕ್ಕೆ ಸಂಗೀತ ಅಂತ ಅಲ್ಲಿಡು ಅಲ್ಲಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಇಲ್ಲಮ್ಮ ನೀನ್ ತಿನ್ಲೇಬೇಕು, ಮಂಡಿ ನೋವು ಅಂತೀಯಲ್ಮಮ್ಮ, ತಿನ್ನು ತಿನ್ನು ಅಂತ ಹೇಳಿ ಕೊಟ್ಬಿಟ್ಟು ಸ್ಟ್ಯಾಚು ಅಂತ ಹೇಳಿ ಹೋಗ್ತಾನೆ. ಭೂಮಿ ಎಲ್ಲೋಗ್ತಿದೀಯ, ನಾನು ಬರ್ತಾ ಇದ್ದೀನಿ ತಾಳು. ಭೂಮಿ ಹೇಳ್ತಾಳೆ, ನನಗ್ ಸ್ವಲ್ಪ ಕೆಲ್ಸ ಇದೆ, ನಾನು ಬರ್ತೀನಿ ತಡಿ ನೀನ್ ಹಿಂದೆ ಅಂತೇಳಿ ಅವನ ಹಿಂದೆ ಹೋಗ್ತಾಳೆ. ಭೂಮಿ ಅಷ್ಟರಲ್ಲಿ ಒಂದು ಮಲ್ಲಿಗೆ ಹಂಬನ್ನ ಹಿಡ್ಕೊಂಡು ಅದನ್ನ ನೆಡ್ತಾ ಇರ್ತಾಳೆ. ಅದ್ ನೆಡ್ಬೇಕಾದ್ರೆ ಅಜಿತ್ ಕೇಳ್ತಾನೆ, ಏನಕ್ ನೆಡ್ತಾ ಇದೀಯಾ ಇದನ್ನ ಅಂತ ಕೇಳಿದಾಗ ಭೂಮಿ ಶುದ್ಧ ಭಾಷಣ ಬಿಡ್ತಾಳೆ. ಅಜಿತ್ ಕೇಳ್ತಾಳೆ, ಭೂಮಿ ನಾನು ನಿಮ್ಮನ್ನ ಬಿಟ್ಟೋದಾಗ ಈ ಮಲ್ಲಿಗೆ ಬಳ್ಳಿ ಎಲ್ಲ ಹಬ್ಬಿ ನಿಮ್ಮ ರೂಮ್ವರೆಗೂ ಘಮ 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 ಅಂತ ಹೂ ಬಿಡ್ತಾ ಇರ್ಬೇಕು, ಆಗ ನನ್ ನೆನ್ಪಾಗ್ಬೇಕು, ಈ ಬಜಾರಿ ಈಗ್ಲೂ ನೆನ್ಪಾಗ್ತಾಳಲ್ಲ ಅಂತ ಹೇಳಿ. ಅದಕ್ಕೆ ಅಜಿತ್ ಮನಸ್ಸಿನಲ್ಲಿ ಅನ್ಕೊಳ್ತಾನೆ, ಎಷ್ಟು ಹೇಳಿದ್ರು ಕೂಡ ಬಿಟ್ಟೋಗೋದನ್ನೇ ಅಂತ ಇರ್ತೀಯಲ್ವಾ, ನನ್ ಮನ್ಸು ನೋಯಿಸ್ತೀಯಲ್ವಾ, ಮಾಡ್ತೀನಿ ನಿನಗೆ. ಈ ಮಲ್ಲಿಗೆ ಅಂಟು, ಈ ಮಲ್ಲಿಗೆ ಬಳ್ಳಿ ಎಲ್ಲ ಹಬ್ಬಿ ಚೆನ್ನಾಗಿ ಹೂ ಬಿಟ್ಟು ಅದನ್ನ ಆ ಕಿತ್ತು ಅದನ್ನ ದಂಡೆಯಾಗಿ ಪೋಣಿಸಿ ನೀನು ಮುಡಿಸ್ದೇ ಇದ್ರೆ ನನ್ನ ಹೆಸರು ಅಜಿತ್ ರಾಮನಾರಾಯಣ ಅಲ್ಲ, ನೋಡ್ತಾ ಇರು ಅಂತೇಳಿ ಮನ್ಸಲ್ಲಿ ಅನ್ಕೊಳ್ತಾನೆ. ಅದನ್ನ ನೆಡ್ತಾ ಇರೋದ್ ನೋಡಿ ಶ್ರವಣ್ಗೂ ಪಾಪ ಆಶ್ಚರ್ಯ ಆಗುತ್ತೆ, ಇದೇನಿದೆ ನನ್ ಶಾರದಾ ಕೂಡ ಹೀಗೆ ನೆಡೋಳು. ಆ ಅಜ್ಜಿಗೆ ವ್ಯಾಯಾಮ ಮಾಡೋಕೆ ಅಂತ ಕರೆಸ್ತಾನೆ. ಅಮ್ಮ ವ್ಯಾಯಾಮ ಮಾಡು, ಲೆಫ್ಟ್ ಅಂಡ್ ರೈಟ್, ಬಲಕ್ಕೆ ಎಡಕ್ಕೆ ತಿರುವು ಹೀಗೆ ಅಂತ ಇದ್ರೆ ಅಜ್ಜಿ ಅದೇನ್ ತಡಿಯೋ ಮಲ್ಲಿಗೆ ಬಳ್ಳಿ ನಡ್ತದೆ. ಅದಕ್ಕೆ ಶ್ರವಣ ಅಂತ ಅವ್ರು ಏನಾರ ಮಾಡ್ಕೊಡ್ಲಿ ಸುಮ್ಮನಿರಮ್ಮ. ಶ್ರವಣಿಗೆ ನೋಡಿ ಆಶ್ಚರ್ಯ ಆಗುತ್ತೆ, ನನ್ ಶಾರದಾ ತರನೇ ಅಲ್ಲ ಎಲ್ಲಾ ಗುಣನೂ ಕೂಡ ಭೂಮಿನಲ್ಲಿ ಅಂತೇಳಿ. ಹಿಂದೆ ಶಾರದಾ ಆ ಮಗುನ ಅಂದ್ರೆ ಭೂಮಿ ಮನಸ್ವಿನಿ ಪ್ರತಿ ಬರ್ತಡನಲ್ಲೂ ಕೂಡ ಒಂದೊಂದು ಗಿಡ ನೆಡ್ತಾ ಇರ್ತಾರೆ. ಮೂರನೇ ವರ್ಷದ ಬರ್ತಡನಲ್ಲಿ ಗಿಡ ನೆಡ್ತಾರೆ. ನೆಟ್ಟಾಗ ಶ್ರವಣ್, ನನ್ ಚಿನ್ನ ಇದು ಮೂರನೇ ವರ್ಷದ ಬರ್ತಡೆ, ಅದಕ್ಕೋಸ್ಕರ ಈ ಗಿಡ ನೆಡ್ತಾ ಇರೋದು ಬಂಗಾರ ಅಂತೇಳಿ ಹಿಡ್ಕೊಂಡು ಮುದ್ದಾಡ್ತಾರೆ. ಇಬ್ರು ಗಂಡ ಹೆಂಡತಿ ಮಧ್ಯ ಆ ಮಗುನ ಹಿಡ್ಕೊಂಡು ಆ ಮನಸ್ವಿನಿ ಹಿಡ್ಕೊಂಡು ಮುದ್ದಾಡೋದು ಅದೆಲ್ಲ ನೆನಪಾಗುತ್ತೆ ಶ್ರವಣ್ಗೆ. ಪಾಪ ಕೂತ್ಕೊಂಡು ಅಳ್ತಾ ಇರ್ತಾನೆ. ಅಳ್ತಾ ಇರ್ಬೇಕಾದ್ರೆ ಸಂಗೀತ ಅಜ್ಜಿ ಎಲ್ಲ ಓಡ್ ಬರ್ತಾರೆ. ಅಜ್ಜಿ ಶ್ರವಣ ಯಾಕೋ, ಸಂಗೀತನೂ ಕೂಡ ಕೇಳ್ತಿ, ಯಾಕೋ ಶ್ರವಣ ಅಳ್ತಾ ಇದೀಯಾ ಅಂದಾಗ, ಏನಿಲ್ಲ ಅಕ್ಕ, ನನ್ನ ಭೂಮಿ ಈಗ ಹೂವು ಗಿಡ ನೆಡ್ತಾ ಇದ್ಲಲ್ಲ, ಅದನ್ನ ನೋಡಿ ಶಾರದಾ ಕೂಡ ಹೀಗೇನೆ ಪ್ರತಿ ಬರ್ತಡಲೆಲ್ಲ ಮನಸ್ವಿನಿ ಬರ್ತಡೆ ಗಿಡ ನೆಡೋಳು, ಅದು ನೆನಪಾಯ್ತಕ್ಕ. ಹಾಗಾಗಿ ಭೂಮಿ ನಿನ್ಗೆ ಯಾಕೆ ಇವತ್ತೇ ನೆಡ್ಬೇಕು ಅಂತ ಅನ್ನಿಸ್ತು ಅಂದಾಗ ಭೂಮಿ ಹೇಳ್ತೀವಿ, ಏನಿಲ್ಲ ಸಾಹೇಬ್ರೆ, ನನ್ಗೆ ಯಾಕೋ ನೆಡ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ನೆಟ್ಟೆ ಅಷ್ಟೇ. ಮಲ್ಲಿಗೆ ಹೂವು ಅಂದ್ರೆ ಬಹಳ ಇಷ್ಟ ನನಗೆ, ನನ್ ಶಾರದಾಗೂ ಮಲ್ಲಿಗೆ ಹೂವು ಅಂದ್ರೆ ಇಷ್ಟ ಅಂತೇಳಿ ಶ್ರವಣ ಅಂತ. ಇಬ್ರಿಗೂ ಕೂಡ ಪ್ರತಿಯೊಂದು ಏನು ಅವಳ ರುಚಿ, ಅಭಿರುಚಿ, ಗುಣ ಎಲ್ಲವೂ ಕೂಡ ಶಾರದಾ ನೋಡೋದನ್ನ ಪಕ್ಕಾ ಶ್ರವಣಿಗೆ ಗೊತ್ತಾಗ್ಬಿಟ್ಟಿದೆ. ಅಷ್ಟರಲ್ಲಿ ಅಜ್ಜಿ ಒಂದು ಆಲ್ಬಮ್ ತಗೊಬರ್ತಾರೆ. ಅಜ್ಜಿ ಆಲ್ಬಮ್ ತಂದ್ಬಿಟ್ಟು ಆ ವ್ಯಾಯಾಮ ಮಾಡಿಸ್ತಾರೆ. ಚೆನ್ನಾಗಿ ವ್ಯಾಯಾಮ ಮಾಡಾದ್ಮೇಲೆ ಆ ಫೋಟೋನೆಲ್ಲ ತಂದ್ಬಿಟ್ಟು ಶ್ರವಣ ನೋಡೋ, ಮನಸ್ವಿನಿದು ಸಾಕಷ್ಟು ಫೋಟೋಗಳಿದಾವೆ ಅಂತ ಹೇಳಿ ನೋಡ್ತಾ ಇರ್ತಾರೆ. ಆ ನೋಡ್ತಾ ಇದ್ದಾಗ ಭೂಮಿ ಹತ್ರನೂ ಒಂದು ಫೋಟೋ ಇರುತ್ತೆ, ಅವ್ರ ಅಮ್ಮ ಕೊಟ್ಟಿರ್ತಾರೆ. ಆ ಫೋಟೋ ಆ ಫೋಟೋ ಎಲ್ಲ ಹೋಲಿಸಿದಾಗ ಎರಡು ಒಂದೇ, ಅದು ಬೇರೆ ಅಲ್ಲ ಇದು ಬೇರೆ ಅಲ್ಲ. ಯಾಕೆಂದ್ರೆ ತಂದೆ ತಾಯಿಗಳು ಸಿಕ್ಕಾಗ ನೆನಪಾಗ್ಲಿ, ಇದು ಅನುಕೂಲಕ್ಕ ಬರ್ಲಿ ಅಂತ ಹೇಳಿ ಕೊಟ್ಟಿರ್ತಾರೆ. ಅಷ್ಟರಲ್ಲಿ ಸಂಗೀತ ಬಂದ್ಬಿಟ್ಟು, ಭೂಮಿ ನೀನ್ ಎಲ್ಲಿ ಹುಟ್ಟಿದ್ದು ಅಂತ ಕೇಳ್ತಾರೆ. ಆಸ್ಪತ್ರೆನಲ್ಲ ಮನೆನಲ್ಲ ಅಂತಿದ್ದಾಗೇನೆ ಭೂಮಿ ತಡಬಡಿಸ್ತಾ ಇರ್ತಾಳೆ. ಅದಕ್ಕೆ ಅಜಿತ್ ಇದನ್ನ ಅದಕ್ಕೆ ಯಾಕೆ ಅಷ್ಟೊಂದು ಯೋಚನೆ ಮಾಡ್ತೀಯ, ಹೇಳೋಕೇನು ಅಂತ ಅಂತಿದ್ದಾಗೇನೆ ಆ ಅಜಿತ್ ಜೊತೆ ಭೂಮಿ ಇದ್ದವಳು ಬಂದ್ಬಿಟ್ಟು ರೂಮ್ಗೆ, ನಾನು ಬೇರೆ ಯಾರು ಅಲ್ಲ, ನಾನು ಶ್ರವಣ್ ಸಾಹೇಬ್ರು ಮಗಳು ಮನಸ್ವಿನಿ, ಗೊತ್ತಾ ನಿಮ್ಗೆ ಅಂತ ಹೇಳಿ ಹೇಳ್ಬಿಡ್ತಾಳೆ. ಹೇಳ್ತಿದ್ದಾಗೇನೆ ಅಜಿತ್ ಕದೆಷ್ಟು ಪ್ರೀತಿ ಉಕ್ಕು ಬರ್ತದೋ, ಅವನಿಗೆ ಮೊದ್ಲೇ ಮನಸ್ಸಿನ ಒಂದು ಮೂಲೆನಲ್ಲಿ ಅಡಗ್ಸಿಟ್ಕೊಂಡಿದ್ದೆ ಹೇಳಲಾರ್ದೆ ಆ ನನ್ನ ಹೆಂಡತಿ ಭೂಮಿ ಅಂತ ಹೇಳಿ. ಅಷ್ಟೊತ್ತಿಗೆ ಶ್ರವಣ್ ರೂಮ್ ನಲ್ಲಿ ಆ ಫೋಟೋ ಮನಸ್ವಿನಿನ ನೋಡ್ತಾ ಬಂಗಾರ, ನನ್ ಬಂಗಾರ ಮನಸ್ವಿನಿ ಅಂತ ಹೇಳಿ ಮುತ್ತು ಕೊಡ್ತಾ ಇರ್ತಾನೆ ಪಾಪ. ಆ ಮುತ್ತು ಕೊಡ್ತಾ ಇದ್ರೆ ಇಲ್ಲಿ ಸಂಗೀತ ಕೇಳಿದಂತ ಪ್ರಶ್ನೆಗೆ ಅಜಿತ್ ಜೊತೆ ಉತ್ತರ ಕೊಡ್ತಾಳೆ, ನಾನೇ ಮನಸ್ವಿನಿ ಅಂತ ಹೇಳಿ. ಹಾಗಂತಿದ್ದಾಗನೇ ಶ್ರವಣ ಅಜಿತ್ಗೆ ಶಾಕು, ಹೌದಾ ನೀನ್ ನಮ್ಮ ಅವನ್ ಮಗಳು ಮನಸ್ವಿನಿನ, ಹೌದಾ, ಮತ್ತೆ ಇಷ್ಟ ದಿನ ಹೇಳಲೇ ಇಲ್ಲ ನೀನು, ಹಾಗೆ ಮುಚ್ಚಿಟ್ಟಿದ್ದಲ್ಲ ಯಾಕೆ ಅಂತ ಹೇಳಿ. ಯಾಕೆಂದ್ರೆ ಅವಳು ಫೋಟೋದು ಅವಳು ಭಾಗ್ಯಮ್ಮನ್ ಜೊತೆ ವಿಚಾರವಾಗಿ ಕೇಸ್ ತಗೊಂಡಿರೋದ್ರಿಂದ ಭಾಗ್ಯಮ್ಮನ್ ಕೇಸ್ ಮುಂದುವರ್ಸೋದಿಲ್ಲ ಇನ್ನ ಅಂತ ಹೇಳಿ ಆ ಭಯದಿಂದ ಎಷ್ಟೋ ಅಷ್ಟು ವಿಷಯಗಳನ್ನ ತನ್ನಲ್ಲೇ ಬಚ್ಚಿಟ್ಕೊಂಡಿರ್ತಾಳೆ ಭೂಮಿ. ಅದಕ್ಕೆ ಅಜಿತ್ ಕದ್ ಎಲ್ಲಿರ್ತದೋ ಆ ಖುಷಿ, ಅವಳು ಅಂದಿದ್ದಕ್ಕೂ ಮೊದ್ಲೇ ಭೂಮಿ ಅಂದ್ರೆ ಪ್ರಾಣ ಅವನಿಗೆ. ನನ್ನ ಹೆಂಡತಿಯಾಗಿ ನನ್ನ ಜೀವನದ ಕೊನೆ ಉಸಿರುವರೆಗೂ ಕೂಡ ಜೊತೆ ಜೊತೆಯಾಗಿ ಹೆಜ್ಜೆ ಹಾಕಕ್ಕೆ ಇರ್ಸ್ಕೋತೇನೆ ಹೊರ್ತು ಬಿಟ್ಕೊಡೋಂತ ಮಾತೇ ಇಲ್ಲ ಅಂತೇಳಿ ಅವಳಂಗ ಅನ್ನೋದೇ ಕ್ಷಣ ಅಪ್ಕೊಂಡು ಆ ಮುತ್ತನ್ನ ಕೊಡ್ತಾನೆ. ಆ ಮುತ್ತು ಕೊಟ್ಟಾಗ ಒಂದ್ ರೀತಿ ಇಬ್ರು ಕೂಡ ಆ ಮೊದಲ ಆ ಚುಂಬನದ ಸ್ಪರ್ಶ, ಇಬ್ರು ಕೂಡ ಮೈ ಮರಿತಾರೆ ಒಂದರೆ ಕ್ಷಣ. ಅಂತಹ ಒಂದು ಸುಂದರವಾದಂತಹ ಒಂದು ಗಳಿಗೆ ಜೊತೆಗೆ ಎಲ್ಲೋ ಒಂದ್ ಕಡೆ ಶ್ರವಣಗೂ ಕೂಡ ಅದಿದ್ದೇ ಇತ್ತು, ನನ್ನ ಮಗಳೇ ಮನಸ್ವಿನಿ ಆಗಿರ್ಬೋದ ಭೂಮಿ ಅನ್ನೋದು, ಅದು ಕೂಡ ನಿಜ ಆಗೋಕ್ ಬಂದಿದೆ. ಇಂತಹ ಈ ಒಂದು ಸುಂದರವಾದಂತಹ ಸಂಚಿಕೆಯನ್ನ ನೋಡಿ ನಿಮ್ಮೆಲ್ಲರ ಪ್ರೋತ್ಸಾಹ ಇದ್ರೇನೆ ನಮಗೂ ಕೂಡ ಹೇಳಲಿಕ್ಕೆ ಬಹಳ ಹುಮ್ಮಸ್ ಬರ್ತದೆ. ಹಾಗಾಗಿ ಈ ಸಂಚಿಕೆಯನ್ನ ನೋಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಅನಂತ ಅನಂತ ಧನ್ಯವಾದಗಳು.